ಮನುಷ್ಯನಿಗೆ ಇವು ಮೂರನ್ನ ಕ್ರಾಸ್ ಮಾಡಿದ್ರೆ ಸಾಕು, ಅವನು ಬಹಳ ಆಧ್ಯಾತ್ಮದಲ್ಲಿ ಮುಳುಗೋಗ್ಬಿಡ್ಬೋದು. ಯಾವುದು ಮೊದಲು ಆಲೋಚನೆಗಳನ್ನು ಕ್ರಾಸ್ ಮಾಡಬೇಕು. ಅದಾದಮೇಲೆ ಆಲೋಚನೆಗಳು ಕ್ರಾಸ್ ಮಾಡೋದು ಅಂದರೆ ಅದರಲ್ಲಿ ನೀವು ಒಂದಿಷ್ಟು ಖಾಲಿ ಆಗಬೇಕು, ವಿವೇಕ ಜಾಗೃತಿ ಆಗಬೇಕು ಅಂತ ಅರ್ಥ. ಮತ್ತು ಭಾವನೆಗಳು ಭಾವನೆಗಳು ಕೂಡ ದೃಢವಾಗಬೇಕು. ದೃಢದಿಂದ ನಿರ್ಲಿಪ್ತತೆಗೆ ಬರಬೇಕು. ನಿರ್ಲಿಪ್ತವಾಗಿರ್ಬೋದು ಅಂದರೆ ಭಾವನೆಗಳು ಸಮನಾದ ಹಾದಿನಲ್ಲಿದ್ದಾವೆ ಅಂತ ಅರ್ಥ. ಏನೇ ಸಿಚುವೇಶನ್ ಬರಲಿ, ಹೇಗೆ ಅದನ್ನು ಗ್ರಹಿಸ್ತೀರಾ, ಹೇಗೆ ಅದನ್ನು ಹ್ಯಾಂಡ್ಲು ಮಾಡ್ತೀರಾ ಅನ್ನೋದಷ್ಟೇ. ನಿಮ್ಮ ವಿವೇಕದಿಂದ ಹೇಗೆ ಅದನ್ನು ಹ್ಯಾಂಡ್ಲು ಮಾಡ್ತೀರಾ ಅನ್ನೋದಷ್ಟೇ. ಇದು ನಿಮ್ಮನ್ನು ಶಾಂತಿ ಕಡೆ ಕರ್ಕೊಂಡೋಗುತ್ತೆ. ಭಾವನೆಗಳಲ್ಲಿ ಶಾಂತಿ ಇರೋವಂಥದ್ದು ಇದು ಮೆಡಿಟೇಷನ್ ಮಾಡಿದ್ರೆ ಬರೋ ಅಂಥದ್ದು. ಹಲವಾರು ಜನಕ್ಕೆ ಏಕಾಂತವಾಗಿ ಇರೋದೇ ಕಷ್ಟ. ಏನಾರು ಒಂದಿರಬೇಕು. ನಿಮ್ಮ ಏಕಾಂತವನ್ನು ನೀವು ಸ್ವತಂತ್ರಗೊಳಿಸೋದಕ್ಕೋಸ್ಕರ ಮೆಡಿಟೇಷನ್ ಅದು. ಈ ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲವೂ ಇರೋದು ನಿಮ್ಮನ್ನು ಸ್ವತಂತ್ರದ ಕಡೆ ನಡೆಸೋದಕ್ಕೆ.